ಕುಮಾರ್ ನೋಡ್ರಿ, ಇಲ್ಲಿ ಶಿವರಾಜ್ ಕುಮಾರ್ ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕಂತ ಓಡಾಡ್ತೀನಿ.
ಇಂಥವೆಲ್ಲ ಅವತಾರಗಳು. ಹ್ಮ್.
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್.
ಅಚೇಷ್ಟ.
ಇನ್ನೊಬ್ರು ಸಾವನ್ನ ಸಾಧನೆ ಮಾಡೋದು ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ, ಕರೆಕ್ಟ್. ಅವಳ ದುಡ್ಡಿಗೆ ಆಸೆ ಪಡೋಣ.
ಹ್ಮ್.
ನಾನು ಇಷ್ಟಪಟ್ಟರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ ಶಿವರಾಜ್ ಕುಮಾರ್. ಇನ್ನೊಂದು ಆರು ವರ್ಷ ಸತ್ತಂತ್ರಿ, ನಂಗೆ ಗೊತ್ತು.
ಹ್ಮ್.
ಧ್ರುವ ಸರ್ ಇಂದ ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸತ್ತೋದ,
ಹ್ಮ್.
ಯಾರು ಮೊಬೈಲ್ ರೆಕಾರ್ಡ್ ಮಾಡಿಲ್ಲ. ದರ್ಶನ್ ಸರ್ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ ಮಾಡಲ್ಲ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಕುಂತ ಗಂಡುಗಲ್ಲಿರಿ ನಾನು. ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ.
ಮತ್ತೆ ಆ ನಿಮ್ಗೆ
ಈಗ ನಾನು ಕಂಪ್ಲೀಟ್ ಆಗಿ ಬಿಡೋಣ ಅಂತ ಅನ್ಕೊಂಡಿದೀನಿ ಸರ್. ನಾನು ಯಾಕೆ ಬರೀ ಅಷ್ಟನ್ನೇ ಬಿಟ್ಟೆ ಅಂದ್ರೆ, ಕಿವಿಲ್ ರಕ್ತ ಬರಂತ ಮಾತುಗಳೇ ಆಡಿದನ್ ಮುಂದೆ, ಅಂತ ವಲ್ಗಾರಿಟಿ ಇದೆ ಮಾತುಗಳಲ್ಲಿ.
ಹ್ಮ್ ಓಕೆ.
ಸೊ ಅದನ್ನೆಲ್ಲ ಬಿಡೋದ್ ಬೇಡ, ಜನಗಳ ಕೇಳಿಸ್ಕೊಳ್ಳೋದ್ ಬೇಡ ಅಂತ ನಾನು ಅದನ್ನ ಬಿಟ್ಟಿಲ್ಲ.
ಹ್ಮ್. ತಮ್ಮ ಹತ್ರ ಸಂಪೂರ್ಣವಾದ ಆಡಿಯೋ ಇದೆಯಾ ಮೇಡಮ್?
ಸಂಪೂರ್ಣವಾಗಿ ಇದೆ ಸರ್ ಅದು.
ಹ್ಮ್. ಸೊ ಅಂದ್ರೆ ಇನ್ನೂ ತುಂಬಾ ಕೆಟ್ಟ ಕೆಟ್ಟದಾಗಿ ಎಲ್ಲ ಆರ್ಟಿಸ್ಟ್ಗಳ ಬಗ್ಗೆ ಮಾತಾಡ್ತಾರೆ.
ಹಾ, ತುಂಬಾ ಕೆಟ್ಟದಾಗಿದೆ.
ಹ್ಮ್
ಸಾಧ್ಯ ಆದ್ರೆ ನಾನು ಇವತ್ತು ನನ್ನ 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 ಸೋಷಿಯಲ್ ಮೀಡಿಯಾದಲ್ಲೇ ಬಿಡೋಣ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ಅಷ್ಟು ಇಷ್ಟೆಲ್ಲ ಅರ್ಥ ಆಗುತ್ತೆ ಎಷ್ಟು ಸುಳ್ಳು ಹೇಳ್ತಾನೆ ಮನುಷ್ಯ ಅಂತ, ಅಷ್ಟೇ ಸಾಕು.
ಹ್ಮ್ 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 ಹ್ಮ್
ಅದು ನಂದೇ ಅಲ್ಲ ವಾಯ್ಸು ಅಂತ ಏನ್ ಧೈರ್ಯದಲ್ಲಿ ಮಾತಾಡ್ತಿದಾರ ಅಯ್ಯಪ್ಪ.
ಹ್ಮ್.
ಅಯ್ಯೋ.
ಮೇಡಮ್, ಒಂದು ಇನ್ನೊಂದು, ಅವರ ವೈಫ್ಗೆ ತಾವು ಪರಿಚಯ ಇದ್ರಿ, ತಾವು ಎಲ್ಲರಿಗೂ ಏನೇನು ನಡೆಯುತ್ತೆ ಎಲ್ಲ ಗೊತ್ತಿತ್ತು. ಬಟ್ ಅವರು ಬಂದು ತುಂಬಾ ಚೆನ್ನಾಗಿ ಡಿಫೆಂಡ್ ಮಾಡ್ಕೊಂಡ್ರು ಅವ್ರ ಹಸ್ಬೆಂಡ್ ನ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಹ್ಮ್ ಅರ್ಥ ಮಾಡ್ಕೋಬೇಕು ಸರ್, ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ನನಗ್ ಮೋಸ ಮಾಡಿದಾರೆ ಅಂತ ಅಷ್ಟ್ರಲ್ಲೇ ಅರ್ಥ ಮಾಡ್ಕೊಳ್ಳಿ. ಅವತ್ತು ಹತ್ತೊಂಬತ್ತನೇ ತಾರೀಕು ಏಪ್ರಿಲ್ ಹದಿನೆಂಟನೇ ತಾರೀಕು ಮಿಡ್ ನೈಟ್ ಇವನು ಕರ್ಕೊಂಡ್ ಹೋಗ್ತಾನೆ, ನನ್ನ ಎಳ್ಕೊಂಡ್ ಹೋಗಿ ಕಾರಲ್ಲಿ ಕೂರ್ಸ್ಕೊಂಡು ತನ್ನ ಹೆಂಡತಿನೂ ಕರ್ಕೊಂಬಂದ್ ಕಾರಲ್ಲಿ ಕೂರ್ಸಿ, ಈ ಅವಳು ಹೊಡಿಯಕ್ ಬಂದು ಅವಳು ಅಲ್ಲೇ ಅಲ್ಲೇ ಮಾಡಕ್ ಬಂದ್ಲು.
ಹ್ಮ್ ಹ್ಮ್
ಬಟ್ ಕೆಟ್ಟ ಕೆಟ್ಟದಾಗಿ ಬೈದ್ಲು ಕೂಡ, ದೌರ್ಜನ್ಯ ಮಾಡಿದ್ರು.
ಹ್ಮ್ ಹ್ಮ್
ಅವನಂತೂ ಎಷ್ಟು ಹೊಡೆದಿದ್ದಾನೋ ಅವತ್ತು ಕಾರಲ್ಲಿ ಕೂತ್ಕೊಂಡು. ಬಟ್ ಅವತ್ ಕಂಪ್ಲೇಂಟ್ ಕೊಟ್ಟಾಗ ಅವನ ಹೆಂಡತಿನೂ ಕೂಡ ಬಂದಿದ್ಲು ತಡಿಯೋದಕ್ಕೆ.
ಹ್ಮ್ ಹ್ಮ್
ಅದ್ರದ್ದು ಸಂಪೂರ್ಣವಾದ ನನ್ನ ಹತ್ರ ಸಾಕ್ಷಿ ಇದೆ, ಅದನ್ನು ಕೂಡ ನಾವು ಖಂಡಿತ ಎಲ್ಲ ಸಬ್ಮಿಟ್ ಮಾಡ್ತೀವಿ.
ಹ್ಮ್. ಕಂಪ್ಲೇಂಟ್ ಕೊಡ್ಬೇಡ, ಕಂಪ್ಲೇಂಟ್ ಕೊಡ್ಬೇಡ ಅಂತ ಹೇಳಿ ನಿಮ್ಗೆ ಕನ್ವಿನ್ಸ್ ಮಾಡಿದ್ರ ಅವ್ರ ವೈಫು?
ಹಾ ಹಾ ಸರ್, ಕಂಪ್ಲೇಂಟ್ ಕೊಡ್ದಂಗ್ ತಡಿಯೋದಕ್ಕೆ ಅವತ್ತು ಬಂದಿದ್ದಿದ್ದು.
ಹ್ಮ್
ಅವತ್ತೇ ಕಂಪ್ಲೇಂಟ್ ಆಗ್ತಿತ್ತು, ಇಡೀ ಸಿನಿಮಾದವ್ರು ಬಂದ್ ತಡೆದ್ರು, ಅವ್ರು ತಡೆದ್ರು.
ಹ್ಮ್ ಹ್ಮ್
ನನ್ಗ ಸರ್ ಇವತ್ ನಾನ್ ಕಂಪ್ಲೇಂಟ್ ಮೆಟ್ಲೇರಿರೋದು ನನಗೆ ಮೋಸ ಆಗಿದೆ, ನಾನು ಅನ್ಯಾಯ ನನ್ ನನ್ಗ್ ಅನ್ಯಾಯ ಆಗಿದೆ, ದೌರ್ಜನ್ಯ ಆಗಿದೆ ಅನ್ನೋ ಒಂದೇ ಕಾರಣಕ್ಕೆ ನಾನ್ ಮೆಟ್ಲೇರಿದ್ದೀನಿ
ಹ್ಮ್. ಕರೆಕ್ಟ್. ನಿಮ್ಗೆ ನಂಬಿಕೆ ಇದೆ ಮೇಡಮ್ ನ್ಯಾಯ ಸಿಗುತ್ತೆ ಅಂತ?
ಸರ್. ನಂಗ್ ನಂಬಿಕೆ ನ್ಯಾಯ ಎಲ್ ಸಿಗುತ್ತೆ, ಖಂಡಿತ ನ್ಯಾಯ ಸಿಕ್ಕೇ ಸಿಗುತ್ತೆ ಸರ್. ಅದು ಹಿಂಗೆ ಹಂಗೆ ಅಂತಿಲ್ಲ, ಗೊತ್ತಿಲ್ಲ ಅಲ್ಲ ಅಲ್ಲ ಅಲ್ಲಿ ಎಲ್ ಸಿಗುತ್ತೆ ಅಂತ ಗೊತ್ತಿಲ್ಲ ನ್ಯಾಯ, ಬಟ್ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ಇದೆ ಸರ್ ನನ್ಗೆ.
ಹ್ಮ್. ಈಗ ಮಡೆನೂರ್ ಮನು ರಿಲೀಸ್ ಆದ ತಕ್ಷಣ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ನನ್ಗೆ ಮೊದ್ಲೇ ಕುಣಿಗಲ್ ಬಳಿ ಮೊಟ್ಟೆ ಹೊಡೆದಿದ್ರು, ಅಲ್ಲೇ ಮಾಡಿದ್ರು, ಬಟ್ಟೆಗಳನ್ನ ಹರಿದಾಕಿದ್ರು, ಸೊ ಇದೆಲ್ಲ ಪೂರ್ವ ಬಿಂಬಿತ, ಮೊದ್ಲೇ ಪ್ಲಾನ್ ಮಾಡಿದ್ರು, ಈಗ ನನ್ಗೆ ಮೂರು ವರ್ಷದ ಶ್ರಮನ ಹಾಳು ಮಾಡಿದ್ದಾರೆ, ಸೊ ಇದೆಲ್ಲ ಪ್ಲಾನ್ಡ್ ಅಂತ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಸರ್ ನನ್ಗೂ ಇದೆಲ್ಲ ಹೊಸ್ತು ಸರ್. ಅದೇನ್ ಮೊಟ್ಟೆ ಅದೇ ಅದ ಅವನಿಗೆ ಗೊತ್ತು, ಆ ಮೊಟ್ಟೆ ಒಡೆಯೋನ್ಗೆ ಗೊತ್ತಿರುತ್ತದು. ನಾನು ಆವಾಗ್ಲೇ ಹೇಳ್ದೆ, ಮಠ ಮಾತ್ರ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅವನು.
ಹ್ಮ್.
ಆ ಅದೇನ್ ಮೊಟ್ಟೆ ಹೊಡೆದಿದ್ರು ನಂಗಿದು ಎಲ್ಲಾ ವಿಷಯನೂ ಹೊಸ್ತೆ, ಅದು ಅವ್ನ್ ಬಾಯಲ್ಲಿ ಕೇಳ್ತಿರೋದೇ ಹೊಸ್ತು.
ಆಲ್ರೈಟ್.
ಮತ್ತ ಅದೇನ್ ಹಲ್ಲೆ ಮಾಡಿದ್ರು ಅದ್ ಕರೆಕ್ಟ್ ಆಗಿ ಹೇಳಿ, ಹೆಂಗಾಯ್ತು, ಎಲ್ಲಿ ಬಂದಾಯ್ತು, ಇದ್ ಏನಾಯ್ತು ಕರೆಕ್ಟ್ ಆಗಿ ಹೇಳ್ಬೇಕು.
ಹ್ಮ್
ಸ್ಪಷ್ಟನೆ ನೀಡದೆ ಬರೀ ಅರ್ಧಂಬರ್ಧ ಮಾತಾಡ್ಬಿಟ್ರೆ ಏನ್ ಅರ್ಥ ಸರ್?
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
ಈಗ ಯಾವುದೇ ಮನುಷ್ಯ ಆದ್ಲಿ ಆಗ್ಲಿ ಸುಮ್ ಸುಮ್ನೆ ಒಬ್ಬ ಮನುಷ್ಯನ ಮೇಲೆ ಯಾಕೆ ತಿರುಗ್ ಬೀಳ್ತಾನೆ ಸರ್?
ಹ್ಮ್ ಹ್ಮ್
ನನ್ನ ಸಿಂಪಲ್ ಕ್ವಶನ್ ನಾನ್ ನಿಮ್ಗೆ ಕೇಳೋದು, ಯಾಕೆ ತಿರುಗ್ ಬೀಳ್ತಾನೆ ಅವ್ನು?
ಕರೆಕ್ಟ್.
ಒಳ್ಳೆ ಅವನೇನ್ ದೊಡ್ಡ ದೇವ್ರ ಅವನು?
ಹ್ಮ್ ಹ್ಮ್
ದೇವ್ರ ಎದುರುಗಡೆ ಸರಿ ಅವನು ಆ ದೇವ್ ಆ ಗುಣ ಇದ್ರೆ ನಾವ್ ತಿರುಗ್ ಬೀಳಕ್ಕಾಗತ್ತಾ
ಹ್ಮ್ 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 ಅಂದ್ರೆ ಇವರು ಈ ಎಲ್ಲವನ್ನ ನಿಮಗೆ ಮೋಸ ಮಾಡಿದ್ದಾಗಿರ್ಲಿ, ಎಲ್ಲವನ್ನ ಒಂದು ಕಮರ್ಷಿಯಲ್ ಕಂಟೆಂಟ್ ಇಂದ, ಅಂದ್ರೆ ಒಂದು ದುಡ್ಡು ಮಾಡುವಂತಹ ಮನಸ್ಥಿತಿಯಿಂದನೇ ಮಾಡಿದ್ರು ಅಂತನ, ನಿಮ್ಮನ್ನ ಯೂಸ್ ಮಾಡಿದ್ದು ದುಡ್ಡುಗೋಸ್ಕರ ಅಂತ.
ಸರ್? ಏನಂದ್ರೆ ನಂಗೆ ಯಾರು ಇಲ್ಲ ಸರ್ ಹೇಳೋರ್ ಕೇಳೋರ್. ನಾನು ಈಗ್ಲೂ ಕೂಡ ಇರೋದು ಒಬ್ಳೆ.
ಹ್ಮ್
ಸೊ ಇವಳಿಗೆ ನಾ ಮೋಸ ಮಾಡಿದ್ರೆ ಯಾರು ಕೇಳಕ್ ರೈಟ್ಸ್ ಇಲ್ಲ. ಅದನ್ನ ಹೆಂಗ್ ಬೇಕಾದ್ರೂ ನಾ ನೀವ್ ನೋಡಿದ್ರಲ್ಲ ಈಗ ಸುಳ್ಳು ಹೆಂಗ್ ಹೇಳ್ತಿದಾರ ಅಂತ, ನಂದೇ ಅಲ್ಲ ಧ್ವನಿ ಹಂಗ್ ಹೇಳಕ್ ಆಗುತ್ತಾ ಅಂತ ಕೇಳ್ತಾನಲ್ಲ, ಯಪ್ಪಾ, ಆ ಆ ಆ ಒಂದು ಧೈರ್ಯದ ಸುಳ್ಳಲ್ಲೇ ನೀವ್ ಅರ್ಥ ಮಾಡ್ಕೋಬೇಕು ಅವ್ನ್ ಹೆಂಗ್ ಬೇಕಾದ್ರೆ ಹೆಂಗ್ ತಿರುಗಿಸ್ಬೋದು ಅಂತ.
ಹ್ಮ್ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಾನ್ ಬೇರಾಗೆ ಹೇಳ್ತಿದ್ದೀನಿ, ಅದು ಕಂಪ್ಲೀಟ್ ವಿಡಿಯೋ, ನಾವು ಕಂಪ್ಲೀಟ್ ಆಡಿಯೋ ನನ್ನ ಹತ್ರ ಇದೆ.
ಹ್ಮ್
ಕಂಪ್ಲೀಟ್ ತಾಕತ್ತಿದ್ರೆ ಯಾರಾದ್ರೂ ಕಂಪ್ಲೇಂಟ್ ಕೊಡ್ಲಿ, ಓಪನ್ ಸ್ಟೇಟ್ಮೆಂಟ್ ಕೊಡ್ತಿದ್ದೀನಿ, ಕಂಪ್ಲೇಂಟ್ ಕೊಡ್ಲಿ, ಅದ್ ಎಫ್ ಎಸ್ ಎಲ್ ಹೋಗ್ಲಿ ಧ್ವನಿ.
ಹ್ಮ್.
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಆಚೆಷ್ಟ
ಇನ್ನೊಬ್ರು ಸಾವನ್ನ ಸಾಧನೆ ಮಾಡೋದು ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ ಕರೆಕ್ಟ್. ಅವ್ಳ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ಟರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ ಶಿವರಾಜ್ ಕುಮಾರ್. ಇನ್ನೊಂದು ಆರು ವರ್ಷ ಸತ್ತಂತ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸತ್ತೋದ,
ಹ್ಮ್
ಯಾರೋ ಮೊಬೈಲ್ ರೆಕಾರ್ಡ್ ಮಾಡ್ತಾರೆ. ದರ್ಶನ್ ಸರ್ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ ಮಾಡಲ್ಲ. ಅವ್ರು ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತ ಗಂಡುಗಲ್ಲಿರಿ. ನಾನು ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ ಐದು ಗಂಟೆ ತನಕ ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋದ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದು ಹುಡುಗಿ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ, ನನಗೆ ಇನ್ನೂ ಎರಡ್ ಮೂರು ಸಿನಿಮಾ ಹೀರೋ ಆಗ್ಬೇಕು, ಮೂರ್ ಸಿನಿಮಾ ಅಲ್ಲ ಐವತ್ತು ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬಾ ಪಾಪ ಇದೇನ್ ನಾನು ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ ಕತೆ, ಅದೇ ರಾಗ
ಹ್ಮ್
ಏಯ್ ನಮ್ಮನ್ನ ಕೆಟ್ಟ
ಅದೇ ತಲ ಮಾತಾಡ್ತಾನ.
ನೋಡ್ರಪ್ಪ,
ಅಲ್ಲೇ ಇಲ್ಲ ಅವಡೆ.
ಈಗ ಅವೆಲ್ಲ ನನಗೆ ಒಂದೇ ಹೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಂಡಂಗೂ ಆಗಲ್ಲ.
ನಾನು ಹೇಳಿದೆ ಕೇಳ್ರಿ, ಆಯ್ತು, ಗೌರವ ತರ ಮಾತಾಡ್ತೀನಿ ನೋಡ್ರಿ, ಗೊತ್ತಿರತ್ತೆ.
ಆಯ್ತಾ? ಹ್ಮ್ ಹ್ಮ್ ಅದ್ ಏನಾನ ಮಾಡ್ಕೊಳ್ರಿ ನೀವಿಬ್ರು.
ಎಲ್ಲಿ
ಇಲ್ಲ, ನಾನು
ಅಮ್ಮ
ಮಿಂಚು
ಹೇಳ್ತಿರೋದು
ಎದ್ದೋಗಮ್ಮ.
ಮಿಂಚು ಎಲ್ರವ್ರೆ ಮಿಂಚು.
ನೀವಿಬ್ರು ಏನಾನ ಮಾಡ್ಕೊಳ್ಳಿ.
ನನ್ನ ಪರಿಸ್ಥಿತಿ ಬೆಳಿಬೇಕು ಅಂತ ಇದ್ದೀನಿ.
ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥವೆಲ್ಲ ಅವತಾರಗಳು?
ಶಿವರಾಜ್ ಕುಮಾರ್ ನೋಡ್ರಿ ಇಲ್ಲಿ, ಶಿವರಾಜ್ ಕುಮಾರ್ ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಹೋರಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಅಷ್ಟೆಷ್ಟ
ಇನ್ನೊಬ್ರು ಸಾವನ್ನ ಸಾಧನೆ ಮಾಡೋದು ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ ಶಿವರಾಜ್ ಕುಮಾರ್. ಇನ್ನೊಂದು ಆರು ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸತ್ತೋದ,
ಹ್ಮ್
ಯಾರು ಮೊಬೈಲ್ ರೆಕಾರ್ಡ್ ಮಾಡಿಲ್ಲ. ದರ್ಶನ್ ಸರ್ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡಲ್ಲ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತ ಗಂಡುಗಲ್ಲಿರಿ ನಾನು. ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ ಐದು ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋದ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿಗೆ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ. ನನಗೆ ಇನ್ನೂ ಎರಡ್ ಮೂರ್ ಸಿನಿಮಾ ಹೀರೋ ಆಗ್ಬೇಕು, ಮೂರ್ ಸಿನಿಮಾ ಅಲ್ಲ ಐವತ್ ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬಾ ಪಾಪ ಇದೇನ್ ನಾನು ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ ಕತೆ, ಅದೇ ರಾಗ
ಹ್ಮ್
ಏಯ್ ನಮ್ಮನ್ನ ಕೆತ್ಕೊಂಡ್ ಕೆತ್ಕ
ಅದೇ ತಲ ಮಾತಾಡ್ತಾನ.
ನೋಡ್ರಪ್ಪ,
ಇಲ್ಲ ಅವಡೆ
ಈಗ ಅವೆಲ್ಲ ನನಗೆ ಒಂದೇ ಹೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಂಡಂಗೂ ಆಗಲ್ಲ.
ನಾವ್ ಕೇಳ್ರಿ, ಆಯ್ತು, ಗೌರವ ತರ ಮಾತಾಡ್ತೀನಿ ನೋಡ್ರಿ, ಗೊತ್ತಿರತ್ತೆ.
ಆಯ್ತಾ? ಹ್ಮ್ ಹ್ಮ್ ಅದ್ ಏನಾನ ಮಾಡ್ಕೊಳ್ರಿ ನೀವಿಬ್ರು.
ಎಲ್ಲಿ
ಇಲ್ಲ, ನಾನು
ಅಮ್ಮ
ಮಿಂಚು
ಹೇಳ್ತಿರೋದು
ಎದ್ದೋಗಮ್ಮ.
ಮಿಂಚು ಎಲ್ರವ್ರೆ ಮಿಂಚು.
ನೀವಿಬ್ರು ಏನಾನ ಮಾಡ್ಕೊಳ್ರಿ.
ನನ್ನ ಪರಿಸ್ಥಿತಿ ಬೆಳಿಬೇಕು ಅಂತ ಇದ್ದೀನಿ.
ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥದೆಲ್ಲ ಅವತಾರಗಳು?
ಶಿವರಾಜ್ ಕುಮಾರ್ ನೋಡ್ರಿ ಇಲ್ಲಿ, ಶಿವರಾಜ್ ಕುಮಾರ್ ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಹೋರಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಅಷ್ಟೆಷ್ಟ
ಇನ್ನೊಬ್ರು ಸಾವನ್ನ ಸಾಧನೆ ಮಾಡೋದು ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ ಶಿವರಾಜ್ ಕುಮಾರ್. ಇನ್ನೊಂದು ಆರು ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸತ್ತೋದ,
ಹ್ಮ್
ಯಾರು ಮೊಬೈಲ್ ರೆಕಾರ್ಡ್ ಮಾಡಿಲ್ಲ. ದರ್ಶನ್ ಸರ್ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡಲ್ಲ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತ ಗಂಡುಗಲ್ಲಿರಿ ನಾನು. ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ ಐದು ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋದ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿಗೆ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ. ನನಗೆ ಇನ್ನೂ ಎರಡ್ ಮೂರ್ ಸಿನಿಮಾ ಹೀರೋ ಆಗ್ಬೇಕು, ಮೂರ್ ಸಿನಿಮಾ ಅಲ್ಲ ಐವತ್ ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬಾ ಪಾಪ ಇದೇನ್ ನಾನು ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ ಕತೆ, ಅದೇ ರಾಗ
ಹ್ಮ್
ಏಯ್ ನಮ್ಮನ್ನ ಕೆತ್ಕೊಂಡ್ ಕೆತ್ಕ
ಅದೇ ತಲ ಮಾತಾಡ್ತಾನ.
ನೋಡ್ರಪ್ಪ.
ಇಲ್ಲ ಅವಡೆ.